ಪುಂಡರಿಕದಳ ನೇತ್ರ ಕೇಳೈ ಬಂಡನಾಯನ ನುಡಿದ ಭಾಷೆಗೆ ಚಂಡಿಕಾಶರ ಖಡ್ಗಚಾಪದಿಂದ ಮಹಾಭಾರತ ಯುದ್ಧದಲ್ಲಿ ಮುಂದೇನು ಆಗ್ತದೋ ಅದು ನಿಂದೆ ಮಾಡಿ ತೋರಿಸ್ತೇನೆ.
ಹ್ಮ್ ಹ ಹ್ಮ್ ಹ ಹ ಇಂದ ಈ ಕ್ಷಣವ?
ಹಿಂದೆ ನೋಡ್ತೀಯಾ?
ಹ ಹ
ಇದೋ ಇಲ್ಲಿ ನೋಡು,
ಬರ್ಬರೀಕ
ಏನ್ ಸಿದ್ಧ ಆಯ್ತು?
ಸಿದ್ಧ ಆದದ್ದು ಹೌದು.
ಯಾವುದು?
ಎರಡು ತಂಡ ಕಾಣಿಸ್ತಾ ಉಂಟು ನನಗೆ.
ಎರಡು ತಂಡ.
ಅಬ್ಬಬ್ಬಬ್ಬಬ್ಬಬ್ಬ,
ಎರಡು ತಂಡದಲ್ಲಿ ಯಾರೆಲ್ಲ ಇದ್ದಾರೆ?
ಯಾರೆಲ್ಲ ಇದ್ದಾರೆ?
ಭೀಷ್ಮರಿದ್ದಾರೆ, ದ್ರೋಣರಿದ್ದಾರೆ, ಕೃಪರಿದ್ದಾರೆ, ಶಲ್ಯ ಇದ್ದಾರೆ, ಅಶ್ವತ್ಥಾಮನಿದ್ದಾನೆ, ಕರ್ಣ ಇದ್ದಾನೆ, ಧರ್ಮರಾಯನಿದ್ದಾನೆ, ಭೀಮ, ಅರ್ಜುನ ಇದ್ದಾನೆ, ನಕುಲನಿದ್ದಾನೆ, ಸಹದೇವನಿದ್ದಾನೆ, ಘಟೋತ್ಕಚನಿದ್ದಾನೆ, ದೃಷ್ಟದ್ಯುಮ್ನನಿದ್ದಾನೆ, ದ್ರುಪದನಿದ್ದಾನೆ, ದುರ್ಯೋಧನ, ದುಶ್ಯಾಸನ, ದುರ್ಲೋಚನ, ದುರ್ದರ್ಶನ, ದುಷ್ಟದರ್ಶನ, ದುರ್ಗರ್ಷ, ದುರ್ಮಷಣ, ದುಶ್ಶಳ, ದುಸ್ಸಲ, ದುರ್ಮದ, ದುರ್ಮುಖ, ದುರ್ವಿಗಾದ, ದುಷ್ಟರಾಜಯ, ದುರಾದುರ, ದೀರ್ಘಬಾಹು, ದೀರ್ಘರೋಮ, ದೃಢರಥ, ದೃಢಸಂಗಿ, ದುಷ್ಕರ್ಣ, ವಿಕರ್ಣ, ಕರ್ಣ, ಜಲಾಸಂಗಿ, ಜನಾಸಂದ, ವಿಂದ, ಅನುವಿಂದ, ನಂದ, ಉಪನಂದ, ಪ್ರಮತ, ಪ್ರಮತಿ, ಚಿತ್ರ, ಉಪಚಿತ್ರ, ತಾರುಮಿತ್ರ, ಚಾರುಮಿತ್ರ, ಚಿತ್ರಾಕ್ಷ, ಚಿತ್ರಬಾಣ, ರೌದ್ರವರ್ಮ, ಸುವರ್ಮ, ದೃಢವರ್ಮ, ದೃಢಹಸ್ತ, ದೃಢಪಾಣಿ, ಸುವರ್ಚನ, ಸುಲೋಚನ, ಸುನಾಭ, ಸುಷೇಣ, ಸುನಾಗಿ, ಸತ್ಯಸಂಗಿ, ಸೋಮಕೀರ್ತಿ, ಸತ್ಸುವರ, ಸತ್ಯ, ಸಮ, ಸಹ, ಕಥನ, ಕುಂಡಿ, ಕುಂಡಾಶಿ, ಕುಂಡದರ, ಕುಂಡಭೇದ, ಕುಂಡಶಾಯಿ, ಕವಾಟಿ, ಕುಡದರ, ಅನುದರ, ಅಪರಾಜಿತ, ಆದಿತ್ಯಕೇತ, ಅನ್ಯಬಾಹು, ಅಭಯನಾಭ, ಅನ್ಯದೃಶ್ಯ, ಅಲೋಲುಪ, ಅಯೋಬಾಹು, ಮಹಾಬಾಹು, ವೀರಬಾಹು, ವಿಡುರ, ವಿರಣ, ವಿರವ, ವಿವತ್ಸು, ವಿಕತ್ಸು, ವೀರ್ಯವಾನ, ವಿಕಚಾನನ, ವಿಶಾಲಾಕ್ಷ, ವಾಚಯೋಗ, ವಾಚವೇಗ, ವೀರ್ಯವಾನ, ಉಗ್ರಸೇನ, ಉಗ್ರಬಲ, ಉಗ್ರಾಯುಧ, ಭೀಮಬಲ, ಭೀಮರಥ, ಭೀಮವೇಗ, ಊರ್ಣನಾಭ, ವೃಂದಾರಕ, ನಾಗರತ್ನ, ಉಪಾಶೆ, ಉಳಾರೆ, ಸದಾ, ಶಲ, ಮಹತ್ತಾರ, ಮಹಣ ಎನ್ನುವಂತಹ ನೂರಾರು ಮಂದಿ ಕೌರವರನ್ನ, ಪಾಂಡವರನ್ನ ಸೃಷ್ಟಿಸಿದವ ಈ ಬರ್ಬರೀಕ.
ಹೌದು, ಇದ್ದಾರೆ, ಹ ಹ್ಮ್ ಹ ಹ ಹ್ಮ್ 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 ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್ ಹ. ಈಗ ಮೆಚ್ಚಲೇಬೇಕು.
ಏನಂತ?
ಅವರಿಗೂ ಅವ್ರವ್ರ ಹೆಸರು ನೆನಪುಂಟು ಇಲ್ವೋ ಮಾರಾಯ? ನಿನಗೆ ನೆನಪುಂಟು ಹೌದಾ?
ಯಾಕೆ ಗೊತ್ತಾ?
ಹ
ಈ ಕ್ಷೇತ್ರದಲ್ಲಿ ಶ್ರದ್ಧೆ ಒಂದು ಉಂಟು ಅಂತಾದ್ರೆ ಕ್ಷೇತ್ರದ ಪ್ರಭಾವದಿಂದ ಯಾವುದೂ ಮರೆತು ಹೋಗುವುದಿಲ್ಲ ಎನ್ನುವಂಥ ವಿಶ್ವಾಸಕ್ಕೆ ಬಂದವ ನಾನಿದ್ದೇನೆ.
ಹ್ಮ್ ಅನುಮಾನವೇ.